ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ದೀಪಾವಳಿ ಹಬ್ಬದ ಶುಭ ಮುಹೂರ್ತ, ಲಕ್ಷ್ಮೀ ಪೂಜಾ ವಿಧಾನ ಮತ್ತು ಪೂಜಾ ಸಾಮಗ್ರಿಗಳು ಮತ್ತು ಅದರ ಮಹತ್ವ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣಂತೆ. ಪ್ರತಿ ವರ್ಷ ನೋಡ್ರಿ, ನಾವು ದೀಪಾವಳಿ ಹಬ್ಬವನ್ನು ಆಚರಿಸಿದರೂ ಕೂಡ ವರ್ಷದಿಂದ ವರ್ಷಕ್ಕೆ ಅದರ ಮಹತ್ವ ಇದ್ದೇ ಇರುತ್ತೆ. ಈ ಹಬ್ಬವನ್ನು ದೀಪಗಳಿಂದಲೇ ಹಾಗೂ ದೀಪಗಳ ಬೆಳಕಿನಿಂದಲೇ ಆಚರಿಸೋದ್ರಿಂದ ಇದನ್ನು ದೀಪಾವಳಿ ಅಂತ ಕರೆಯಲಾಗುತ್ತೆ. 2025ರ ದೀಪಾವಳಿ ಹಬ್ಬವನ್ನು ನಾವು ಯಾವ ದಿನದಂದು ಮತ್ತು ಯಾವ ಶುಭ ಮುಹೂರ್ತದಂದು ಆಚರಿಸಬೇಕು ಅನ್ನೋದನ್ನು ನೋಡೋಣ. ಮತ್ತು ದೀಪಾವಳಿ ಪೂಜೆ, ಲಕ್ಷ್ಮೀ ಪೂಜೆಯನ್ನು ಮಾಡೋದು ಹೇಗೆ ಹಾಗೂ ದೀಪಾವಳಿ ಪೂಜೆ ಸಾಮಗ್ರಿ ಮತ್ತು ಪಠಿಸಬೇಕಾದ ಮಂತ್ರಗಳು ಏನೇನು ಅನ್ನೋದನ್ನು ನೋಡೋಣಂತೆ. ದೀಪಾವಳಿ ಹಬ್ಬ ನೋಡ್ರಿ, ದೀಪಗಳ ಹಬ್ಬ, ಸಂತೋಷವನ್ನು ಹರಡುವಂಥ ಹಬ್ಬ ಅಂತಲೇ ಹೇಳ್ಬೋದು. ಅಶ್ವಿನಿ ಮಾಸದ ಅಮಾವಾಸ್ಯೆ ತಿಥಿಯಂದು ದೀಪಾವಳಿ ಹಬ್ಬವನ್ನು ಆಚರಿಸುವ ಸಂಪ್ರದಾಯ ಐತಿ. ಹಾಗಾಗಿ 2025ರ ದೀಪಾವಳಿ ಹಬ್ಬವನ್ನು ಅಕ್ಟೋಬರ್ 20ನೇ ತಾರೀಕು ಸೋಮವಾರ ಆಚರಣೆಯನ್ನು ಮಾಡಲಾಗತ್ತೆ ನೋಡ್ರಿ. ದೀಪಾವಳಿ ಹಬ್ಬದ ದಿನದಂದು ಶ್ರೀರಾಮನು ತನ್ನ 14 ವರ್ಷಗಳ ವನವಾಸವನ್ನು ಮುಗಿಸಿ ಅಯೋಧ್ಯೆಗೆ ಹಿಂದಿರುಗಿದಂತಹ ಒಂದು ಶುಭ ಸಮಯವನ್ನು ಸೂಚಿಸುತ್ತೆ. ಮತ್ತು ಈ ದಿನದಂದು ಅಯೋಧ್ಯೆಯ ಜನರು ತಮ್ಮ ಪ್ರಭು ಶ್ರೀರಾಮನನ್ನು ಈ ದಿವಸ ದೀಪಗಳ ಮೂಲಕ ಸ್ವಾಗತ ಮಾಡ್ಕೊಳ್ತಾರೆ. ಅಂದಿನಿಂದ ಈ ದಿನವನ್ನು ದೀಪಾವಳಿ ಹಬ್ಬ ಅಂತಂದು ಆಚರಣೆ ಮಾಡಿಕೊಂಡು ಬರಲಾಗ್ತೈತಿ. ಇಂದು ಬೆಳಕಿನ ಹಬ್ಬ ಮಾತ್ರ ಅಲ್ಲದೆ ಪ್ರೀತಿ, ಸಂತೋಷ ಮತ್ತು ಹೊಸ ಆರಂಭದ ಸಂಕೇತವೂ ಕೂಡ ಆಗಿದೆ ಅಂತ ಹೇಳ್ಬೋದು ನೋಡ್ರಿ. ಈ ದಿನ ಪ್ರತಿಯೊಬ್ಬರ ಜೀವನದಲ್ಲಿ ಹೊಸ ಭರವಸೆ, ಸಕಾರಾತ್ಮಕ ಶಕ್ತಿ ಮತ್ತು ಬೆಳಕನ್ನು ತರುತ್ತೆ ಅನ್ನುವಂಥ ಒಂದು ನಂಬಿಕೆಯಿಂದ. ಆದ್ದರಿಂದ ಈ ದಿನದಂದು ಮನೆಗಳು ಮತ್ತು ದೇವಾಲಯಗಳಲ್ಲಿ ಸಂಪತ್ತಿನ ದೇವತೆಯಾದಂತಹ ಲಕ್ಷ್ಮಿಯನ್ನು ಮತ್ತು ಗಣೇಶನನ್ನು ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಲಾಗುತ್ತೆ. ಇದು ಮನೆಗೆ ಸಂತೋಷ, ಸಮೃದ್ಧಿ, ಅದೃಷ್ಟ ಮತ್ತು ಖ್ಯಾತಿಯನ್ನು ಕೂಡ ತರುತ್ತೆ ಅಂತ ಹೇಳ್ಬೋದು ನೋಡ್ರಿ. 2025ರ ದೀಪಾವಳಿ ಹಬ್ಬದ ಕುರಿತು ಸಂಪೂರ್ಣ ಮಾಹಿತಿಯನ್ನು ನೋಡೋಣಂತೆ. ಮೊದಲು ದೀಪಾವಳಿ ಹಬ್ಬದ ಮಹತ್ವ ಏನು ಅನ್ನೋದನ್ನು ನೋಡೋದಾತಂದ್ರೆ, ದೀಪಾವಳಿ ಹಬ್ಬ ನೋಡ್ರಿ, ಪುರಾಣಗಳಿಂದನೂ ಕೂಡ ಮಾನ್ಯತೆ ಪಡೆದುಕೊಂಡಿರುವಂಥ ಹಬ್ಬ. ಆದರೆ ಇಂದಿನ ಒಂದು ಆಚರಣೆಗೆ ಮತ್ತು ಹಿಂದಿನ ಒಂದು ಆಚರಣೆಗೆ ಒಂದಿಷ್ಟು ವ್ಯತ್ಯಾಸಗಳದಾವು. ದೀಪಾವಳಿಯಂದು ಶ್ರೀರಾಮನ ನೋಡ್ರಿ ಲಂಕಾವನ್ನು ವಶಪಡಿಸಿಕೊಂಡ ನಂತರ ಅಯೋಧ್ಯೆಗೆ ಮರಳಿದ ಮತ್ತು ಇಂದಿನಿಂದ ಪ್ರತಿ ವರ್ಷ ಅಶ್ವಿನ್ ಮಾಸದ ಅಮಾವಾಸ್ಯೆಯಿಂದ ದೀಪಾವಳಿಯನ್ನು ಆಚರಣೆ ಮಾಡಲಾಗುತ್ತೆ. ಈ ದೀಪಾವಳಿಯಂದು ಲಕ್ಷ್ಮೀ ದೇವತೆ ಮತ್ತು ಗಣೇಶನನ್ನು ವಿಧಿವಿಧಾನಗಳೊಂದಿಗೆ ನಾವು ಪೂಜೆಯನ್ನು ಮಾಡ್ತೀವಿ ನೋಡ್ರಿ. ಈ ಶ್ರೀರಾಮನ ಆಗಮನವನ್ನು ಆಚರಿಸಲು ದೀಪಗಳನ್ನು ಕೂಡ ಬೆಳಗಲಾಗತ್ತೆ. ಈ ದೀಪಾವಳಿ ಟೈಮಲ್ಲಿ ನೋಡ್ರಿ, ಪೂಜೆಗಾಗಿ ಏನಪ್ಪ ಅಂದ್ರೆ ಮುಖ್ಯವಾಗಿ ಲಕ್ಷ್ಮೀ ಗಣೇಶರ ವಿಗ್ರಹಗಳು ಮತ್ತು ದೇವತೆಗಳಿಗೆ ನಾವು ಅಂದರೆ ಬಟ್ಟೆಯನ್ನು ಇಟ್ಟು ಪೂಜೆ ಎಲ್ಲ ಮಾಡ್ತೀವಲ್ಲ, ಅದೆಲ್ಲ ತೊಗೊಳ್ಳೋವಂಥದ್ದು ನೋಡಿರಿ. ಗಂಗಾಜಲ ಮತ್ತು ಹೂವುಗಳು, ಹೂಮಾಲೆಗಳು, ಕುಂಕುಮ, ಅರಿಶಿನ ಮತ್ತು ಪಂಚಾಮೃತ. ಅದ್ರ ಜೊತೆಗೆ ಕೆಲವೊಂದಿಷ್ಟು ದೀಪಾವಳಿ ಅಂದರೆ ಸಿಹಿ ತಿಂಡಿಗಳು ನೋಡಿರಿ. ಕೆಲವು ಕಡೆ ಕಜ್ಜಾಯ ಮಾಡ್ತಾರೆ, ಇನ್ನು ಕೆಲವು ಕಡೆ ಚಕ್ಲಿ ಇದೆಲ್ಲ ಮಾಡ್ತಾರೆ. ಅವ್ರವ್ರ ಕಡೆ ಯಾವ ಥರ ಇರುತ್ತೋ ಆ ಥರ. ಮತ್ತು ಸುಗಂಧ ದ್ರವ್ಯಗಳು ಮತ್ತು ಅದ್ರ ಜೊತೆಗೆ ಕಲಶಕ್ಕೆ ಬೇಕಾಗಿರುವಂಥ ಕೆಂಪು ಬಟ್ಟೆ ಅಥವಾ ಸೀರೆ ಯಾವುದು ಇಡ್ತೀರ ನೀವು ವರ್ಷ ಆ ಥರ. ಅದರ ಜೊತೆಗೆ ಆಸನ, ತಟ್ಟೆ, ನಾಣ್ಯಗಳು, ಬೆಳ್ಳಿ ನಾಣ್ಯ ಇದ್ದರೆ ಬೆಳ್ಳಿ ನಾಣ್ಯ ಆ ಥರ ನೋಡಿರಿ. ಇಲ್ಲ ಅಂದರೆ ನಾರ್ಮಲ್ ಆಗಿರುವಂಥ ಗೋಲ್ಡನ್ ಕಲರ್ ಕಾಯಿನ್ ಇರ್ತಾವಲ್ಲ ಆ ಥರ ನಾಣ್ಯಗಳು ನೋಡಿರಿ. ತಾವರೆ ಹೂವು ಇದ್ದರೆ ಸಿಕ್ಕರೆ ಮಾತ್ರ ತೊಗೊಳ್ಳುವಂಥದ್ದು. ಮತ್ತು ಮಾವಿನ ಎಲೆಗಳು, ತಳಿರು ತೋರಣಗಳಿಂದ ಬಾಗಿಲನ್ನೆಲ್ಲ ಸಿಂಗರಿಸಿ ರಂಗೋಲಿಯನ್ನು ಬಿಡುವಂಥದ್ದು ನೋಡಿರಿ. ಅದರ ಜೊತೆಗೆ ಕುಂಕುಮ, ಅಕ್ಕಿ ಧಾನ್ಯ ಮತ್ತು ವೀಳ್ಯದೆಲೆಗಳು, ತೆಂಗಿನಕಾಯಿ, ಮತ್ತು ಮುಖ್ಯವಾಗಿ ಏನಂದ್ರೆ ಮಣ್ಣಿನ ದೀಪಗಳ ಜೊತೆಗೆ ಮತ್ತು ನಾವು ಮನೆಯಲ್ಲಿ ಯಾವ್ಯಾವ ದೀಪ ಬಳಸ್ತೀವೋ ಅವೆಲ್ಲ ಬೇಕಾಗ್ತವೆ ಈ ಪೂಜೆಗೆ. ಪೂಜಾ ವಿಧಾನ ಅಂತಂದ್ರೆ ಸಿಂಪಲಾಗಿ ಹೇಳ್ಬೇಕಂದ್ರೆ ನೋಡಿರಿ, ಮೊದಲು ಲಕ್ಷ್ಮೀ ಪೂಜೆಗೆ ಏನಂದ್ರೆ ಮನೆ ಮೊದಲು ಸ್ವಚ್ಛತೆಗೆ ವಿಶೇಷವಾದಂಥ ಮಹತ್ವ ಅಂತ ಹೇಳ್ಬೋದು. ಆದ್ದರಿಂದ ನಾವು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಎಲ್ಲ ಕಡೆ ಗಂಗಾ ಜಲವನ್ನು ನಾವು ಮನೆಯಲ್ಲಿ ಸಿಂಪಡಿಸಿದ ನಂತರ ನೋಡಿರಿ, ಮನೆ ಯಾಕಂದ್ರೆ ದೀಪಾವಳಿ ಅಂದಮೇಲೆ ಎಲ್ಲ ಕ್ಲೀನ್ ಮಾಡಿರ್ತೀವಲ್ಲ, ಹಾಗಾಗಿ ಮನೆಯ ಮುಖ್ಯ ದ್ವಾರದಲ್ಲಿ ರಂಗೋಲಿ ಮತ್ತು ತೋರಣವನ್ನು ಹಾಕುವಂಥದ್ದು. ಆಮೇಲೆ ಚೆಂಡು ಹೂವಿಂದ ತೋರಣ ಕಟ್ತೀವಿ ನೋಡಿರಿ, ಅದು ಕೂಡ ದೀಪಾವಳಿ ಅಂದ್ರೆ ವಿಶೇಷವಾಗಿ ಚೆಂಡು ಹೂವು ಅಂತಲೇ ಹೇಳ್ಬೋದು. ಆ ಥರ ಹೂಗಳನ್ನು ಬಾಗಿಲಿಗೆ ಮತ್ತು ಮನೆಯಲ್ಲಿ ತರುವಂಥದ್ದು ನೋಡಿರಿ, ಬಾಗಿಲಿಗೂ ಹಾಕುವಂಥದ್ದು. ಲಕ್ಷ್ಮೀ ಗಣೇಶನ ವಿಗ್ರಹವನ್ನು ಅಲಂಕರಿಸಿ ಮತ್ತು ಲಕ್ಷ್ಮಿಗೆ ಕೆಂಪು ಬಣ್ಣದ್ದನ್ನು ಹೆಚ್ಚಾಗಿ ಅರ್ಪಣೆ ಮಾಡ್ತಾರೆ. ಮತ್ತು ಒಂದು ಕಲಶದಲ್ಲಿ ನೀರನ್ನು ತುಂಬಿ ಪೀಠದ ಬಳಿ ಇಟ್ಟು ದೇವರಿಗೆ ಆನಂತರ ಅರಶಿನ ಕುಂಕುಮ ಎಲ್ಲ ಇರಿಸಿ ತೆಂಗಿನಕಾಯಿ ಇಟ್ಟು ಆ ಕಲಶಕ್ಕೆ ಮಾವಿನ ಎಲೆ, ವೀಳ್ಯದೆಲೆಯಿಂದ ಅಲಂಕಾರವನ್ನು ಇಟ್ಕೊಂಡು ಅಲಂಕಾರನೂ ಕೂಡ ಮಾಡ್ಕೊಳ್ಳೋದು. ಲಕ್ಷ್ಮೀ ಗಣೇಶನನ್ನು ನೋಡಿರಿ ಹೂವಿನ ಮಾಲೆಗಳಿಂದ ಅಲಂಕರಿಸಿ ಆ ನಂತರ ಹೂವುಗಳನ್ನು ಅರ್ಪಿಸೋದು. ಕಮಲ ಸಿಕ್ಕರೆ ಸರಿ, ಇಲ್ಲ ಅಂದರೆ ಬೇರೆ ಯಾವುದಾದ್ರೂ ನಿಮ್ಗೆ ಅನುಕೂಲ ಆಗಿರುವಂಥ ಹೂವುಗಳನ್ನು ಅರ್ಪಿಸೋದು ಮಾಡುವಂಥದ್ದು ನೋಡಿರಿ. ಮತ್ತು ಅಕ್ಕಿ ಧಾನ್ಯಗಳು, ಬೆಳ್ಳಿ ನಾಣ್ಯ, ಹಣ್ಣು, ಸಿಹಿ ತಿಂಡಿಗಳು ಇವನ್ನೆಲ್ಲ ನೈವೇದ್ಯವಾಗಿ ಅರ್ಪಣೆ ಮಾಡುವಂಥದ್ದು. ಮತ್ತು ಈ ದಿನ ನೋಡಿರಿ ಯಾವುದೇ ಹೊಸ ವಸ್ತು, ಚಿನ್ನ ಅಥವಾ ಬೆಳ್ಳಿ ಖರೀದಿಸಿದ್ರೆ ಅದನ್ನು ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡುವಂಥದ್ದು ಇರುತ್ತೆ. ಮತ್ತು ದೀಪಕ್ಕೆ ವಿಷಯ ಬಂದಾಗ ನೀವು ತುಪ್ಪದ ದೀಪ ಆದರೂ ಹಚ್ಬೋದು ಅಥವಾ ಎಣ್ಣೆ ದೀಪ ಆದರೂ ಹಚ್ಬೋದು. ಮತ್ತು ಕೆಲವರು 21 ಹಚ್ತಾರೆ ದೀಪಗಳನ್ನು, ಇನ್ನು ಕೆಲವರು ಕಡಿಮೆನೂ ಹಚ್ತಾರೆ, 5, 11 ಈ ಥರ. ಆ ಥರ ಹಚ್ಚಿದ್ರೆ ಒಳ್ಳೇದು ನೋಡಿರಿ. ಮತ್ತು ಗಣೇಶನಿಗೆ ಮೊದಲು ಆರತಿನ ಮಾಡಿ ಗಣೇಶನ ಪೂಜೆ ಆದಮೇಲೆ ಇನ್ನಾಗ ಉಳ್ಕಿದ್ದು ಪೂಜೆ ಮಾಡುವಂಥದ್ದು. ಕೊನೆಯಲ್ಲಿ ಪ್ರಾರ್ಥನೆ ಮತ್ತು ಪೂಜಾ ಸಮಯದಲ್ಲಿ ಏನಾದರೂ ವ್ಯತ್ಯಾಸ ಆಗಿದ್ದರೆ ಕೇಳಿಕೊಂಡು ಪೂಜೆಯನ್ನು ಮುಗಿಸುವಂಥದ್ದು ನೋಡಿರಿ. ಈ ಥರ ಇರುತ್ತೆ ಸಿಂಪಲ್ಲಾಗಿ. ಮತ್ತು ಮಂತ್ರಗಳನ್ನು ನೋಡೋದಾತಂದರೆ ಈ ದೀಪಾವಳಿಯಲ್ಲಿ ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ, ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿರಿ. ಆನಂತರ ಓಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಏ ದೇಹಿ ಸರ್ವ ಸೌಭಾಗ್ಯಂ ದೇಹಿ ಮೇ ಸ್ವಾಹ, ಓಂ ಶ್ರೀಂ ಹ್ರೀಂ ಹ್ರೀಂ ಕಮಲೆ ಕಮಲಾಲಯೇ ಪ್ರಸೀದ್ ಪ್ರಸೀದ್ ಅಂತ ಬುಕ್ಕಲ್ಲಿದ್ದರೆ ನೋಡಿಕೊಂಡು ಹೇಳ್ಬೋದು. ಇಲ್ಲ ಅಂದ್ರೆ ಆ ಥರ ಏನಾದರೂ ನಿಮ್ಗೆ ಯಾವ ಥರ ಅನುಕೂಲ ಅದನ್ನು ಮಾಡಿರಿ.
ಇಲ್ಲ ಬಂದಿರೋ ಯಾವ್ದು ಬರುತ್ತೋ ಅದನ್ನು ಹೇಳ್ಕೊಳ್ಳೋದು. ಓಂ ಶ್ರೀಂ ಹ್ರೀಂ ಮಹಾಲಕ್ಷ್ಮೀ ನಮಃ. ಧನದಾನಾಯ ನಮಸ್ತುಭ್ಯಂ ನಿಧಿ ಪದ್ಮದಿ ಪಾಯಾಚ ಭಗವಾನ್ ತ್ವಪ್ರಸಾದೇನ ತದಧಾನ್ಯಾದಿ ಸಂಪದಂ. ಓಂ ಗಂ ಗಣಪತಿ ನಮಃ. ಓಂ ಶ್ರೀಂ ಶ್ರೀಯೈ ನಮಃ. ಓಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ನಮಃ ಅಂತ ಮಂತ್ರಗಳು ನೋಡಿರಿ. ಇದಲ್ದಿರ ಬೇರೆ ನಿಮ್ಗೆ ಯಾವ್ದು ಬರುತ್ತೋ ಅದನ್ನು ಕೂಡ ಹೇಳ್ಕೊಬೋದು. ಮತ್ತು ಇದಾದ ನಂತರ ನೋಡಿರಿ, ನಾನು ಟೈಮನ್ನು ಹೇಳಿಲ್ಲ, ಈಗ ಹೇಳ್ತೀನಿ ನೋಡಿರಿ ಶುಭ ಮುಹೂರ್ತ ಯಾವುದು ಅಂತ. 20ನೇ ತಾರೀಕು ಸೋಮವಾರ ನೋಡಿರಿ, ದೀಪಾವಳಿ ತಿಥಿ ಆರಂಭ ಮಧ್ಯಾಹ್ನ 3 ಗಂಟೆ 44 ನಿಮಿಷದಿಂದ ಪ್ರಾರಂಭ ಆಗುತ್ತೆ. ಆಮೇಲೆ ಅಕ್ಟೋಬರ್ 21ನೇ ತಾರೀಕು ಸಂಜೆ 5 ಗಂಟೆ 55 ನಿಮಿಷದವರೆಗೆ ಇರುತ್ತೆ ನೋಡಿರಿ. ಲಕ್ಷ್ಮೀ ಪೂಜೆ ಮುಹೂರ್ತ ಅಂತಂದ್ರೆ 7 ಗಂಟೆಯಿಂದ ಸಂಜೆ 7 ಗಂಟೆಯಿಂದ ಸಂಜೆ ಹೊತ್ತು ಮಾಡ್ತಾರೆ ದೀಪಾವಳಿ ಲಕ್ಷ್ಮೀ ಪೂಜೆಯನ್ನು, 8 ಗಂಟೆ 18 ನಿಮಿಷದವರೆಗೂ ಇರುತ್ತೆ. ಪ್ರದೋಷ ಕಾಲ ಅಂತಂದರೆ ಪ್ರದೋಷ ಕಾಲ ನೋಡಿರಿ ಸಂಜೆ 5 ಗಂಟೆ 46 ನಿಮಿಷದಿಂದ 8 ಗಂಟೆ 18 ನಿಮಿಷದವರೆಗೆ ಇರುತ್ತೆ. ಮತ್ತು ವೃಷಭ ಕಾಲ ಅಂದರೆ ಸಂಜೆ 7 ಗಂಟೆ 8 ನಿಮಿಷದಿಂದ 9 ಗಂಟೆ 3 ನಿಮಿಷದವರೆಗೆ ಇರುತ್ತೆ ನೋಡಿರಿ. ಇದಿಷ್ಟು ಶುಭ ಮುಹೂರ್ತ. ಇನ್ನೊಂದು ಸತಿ ಹೇಳ್ಬೇಕಂದ್ರೆ ತಿಥಿ ಅಕ್ಟೋಬರ್ 20ನೇ ತಾರೀಕನ್ನು ಪ್ರಾರಂಭ ಆಗುತ್ತೆ ಮತ್ತು 21ನೇ ತಾರೀಕು ಸಂಜೆ 5 ಗಂಟೆ 55 ನಿಮಿಷದವರೆಗೆ ಇರುತ್ತೆ ನೋಡಿರಿ. ಪೂಜಾ ಮುಹೂರ್ತ ಅಂದರೆ 7 ಗಂಟೆ ಸಂಜೆ 7 ಗಂಟೆ 8 ನಿಮಿಷದಿಂದ 8 ಗಂಟೆ 18 ನಿಮಿಷದವರೆಗೆ ಮಾಡ್ಕೋಬಹುದು. ಇದಿಷ್ಟು ಏನಪ್ಪ ಅಂದ್ರೆ ಪೂಜಾ ಮುಹೂರ್ತದ ಒಂದು ಮಾಹಿತಿ ನೋಡಿರಿ, ಲಕ್ಷ್ಮೀ ಪೂಜೆಯ ಮಾಹಿತಿ. ಮತ್ತು ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹಾಗೆ ಒಂದಷ್ಟು ಪೂಜೆ ವಿಡಿಯೋಗಳು ಹೋದ ವರ್ಷ ಕೂಡ ಹಾಕಿದ್ದೆ, ಈ ಸರಿ ನನಗೆ ಹಾಕೋದಕ್ಕೆ ಆಗಿಲ್ಲ, ಅದನ್ನು ಕೂಡ ನೋಡ್ಕೋಬೋದು. ಧನತ್ರಯೋದಶಿ ಮತ್ತು ಎಲ್ಲ ಪೂಜೆ ವಿಡಿಯೋಗಳು ಇದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.